ಇಂದು ನಮ್ಮ ಬಡಾವಣೆಯಲ್ಲಿ 75ನೇ ಗಣರಾಜ್ಯೋತ್ಸವ ಸಂಭ್ರಮದ ಈ ಸಂದರ್ಭದಲ್ಲಿ ನಾವು ಫ್ಲಾಗ್ ಹೋಸ್ಟಿಂಗ್ ಮಾಡೋಕ್ಕೆ ರೆಡಿಯಾಗಿದ್ದೀವಿ. ಇಲ್ಲಿ ನಮ್ಮ ಬಡಾವಣೆಯ ಹಿರಿಯರು, ಎಲ್ಲ ನಾಗರಿಕರು ಇಲ್ಲಿ ಬಂದು ಸೇರಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ನಾವೆಲ್ಲ ಸೇರಿ ಈ ಒಂದು ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಈಗ ನಾವು ಫ್ಲಾಗ್ ಹೋಸ್ಟಿಂಗ್ ಅನ್ನು ಮಾಡ್ತೀವಿ, ಧ್ವಜಾರೋಹಣ ಮಾಡ್ತೀವಿ. ನಮ್ಮ ಸೂರ್ಯನಾರಾಯಣ್ ಸರ್ ಅವರಿಂದ ಧ್ವಜಾರೋಹಣ ನೆರವೇರುತ್ತೆ. ಯಶಸ್ವಿಯಾಗಿ ಧ್ವಜಾರೋಹಣ ನೆರವೇರಿದೆ. ಈಗ ರಾಷ್ಟ್ರಗೀತೆ ಹಾಡುವ ಸಮಯ. ಕೆಲವೇ ಸಮಯದಲ್ಲಿ ಇದು ಕಟ್ಟಿದ ತಕ್ಷಣ ನಾವು ರಾಷ್ಟ್ರಗೀತೆಯನ್ನು ಹಾಡ್ತೇವೆ.
ಒಳ್ಳೇದು. ಅಷ್ಟು ಪ್ರೀತಿ ನೋಡಿ ಅದ್ರ ಮೇಲೆ.
Yeah, so ಸರಿಯಾಗಿ ಕಟ್ಟಬೇಕು ಅದು ಧ್ವಜ ಕಂಬಕ್ಕೆ, ಇಲ್ಲಾಂದ್ರೆ ಅವಘಡ ಆಗೋ ಇದು ಚಾನ್ಸ್ ಇರುತ್ತೆ. So you have to be very attentive.
ಇವತ್ತು ಮಕ್ಕಳೆಲ್ಲ ಬಂದಿಲ್ಲ, ಯಾಕಂದ್ರೆ ಎಲ್ಲರಿಗೂ ಸ್ಕೂಲಲ್ಲಿ ಪ್ರೋಗ್ರಾಮ್. ಆದ್ರಿಂದ ನಾವೇ ಎಲ್ಲರೂ ಸೇರಿ ನಮ್ಮ ರಾಷ್ಟ್ರಗೀತೆ
ನಿಧಾನ ನಿಧಾನ ಮಾಡಿ.
ಉಜ್ವಲ ಜಲಧಿ ತರಂಗ, ತವ ಶುಭ ನಾಮೇ ಜಾಗೆ, ತವ ಶುಭಾಶಿಷ ಮಾಗೆ, ಜಾಗೆ ತವ ಜಯ ಗಾಥಾ. ಜನಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತಾ. ಜಯ ಹೇ, ಜಯ ಹೇ, ಜಯ ಹೇ, ಜಯ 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 ಹೇ.
ಜೈ ಹಿಂದ್. ಜೈ ಹಿಂದ್.
बोलो भारत माता की बोलो भारत माता की बोलो भारत माता की
ಜೈ. ಜೈ. ಜೈ.